ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಕೆಲವೊಂದು ರೀಸನ್ಸಿಂದ ನಾನು ವೀಡಿಯೋನ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಆ್ಯಕ್ಚುಲಿ ವೀಡಿಯೋನ ರಾಯರ ವರ್ಧಂತಿಯ ಟೈಮ್ನಲ್ಲೇ ಹಾಕಬೇಕಿತ್ತು. ಸ್ವಲ್ಪ ನನಗೆ ಟೈಮ್ ಆಗಿಲ್ಲ, ಬ್ಯುಸಿ ಆದೆ ಅನ್ನೋ ಕಾರಣಕ್ಕಾಗಿ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ಬಂದುಬಿಟ್ಟು ನನಗೆ ನನ್ನ ಜೀವನದಲ್ಲಿ ರಾಯರು ನಡೆಸ್ಕೊಟ್ಟಂತಹ ಇನ್ನೊಂದು ಪವಾಡದ ಕುರಿತಾಗಿ ಈ ವಿಡಿಯೋ ಇದೆ. ಹಾಗೆಯೇ ಕೆಲವೊಬ್ಬರಿಗೆ ವಿಡಿಯೋ ಕೊನೆಯಲ್ಲಿ ನಾನು ರಾಯರ ಹತ್ರ ಹೂ ಪ್ರಸಾದನೂ ಕೂಡ ಕೇಳಿದ್ದೀನಿ. ಸೊ ಯಾರ್ಯಾರು ಕಾಮೆಂಟ್ ಹಾಕಿದ್ರೆ ದಯವಿಟ್ಟು ಒಂದು ಸತಿ ಲಾಸ್ಟ್ನಲ್ಲಿ ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು. ಆ ಮಹಿಮೆ ಬಂದುಬಿಟ್ಟು ಏನಂತ ಅಂದರೆ, ಹೀಗೆ ರಾಯರ ವರ್ಧಂತಿ ಶುರು ಆಗಿತ್ತು. ಇನ್ನೇನು ವರ್ಧಂತಿ ಶುರುವಾಗಿ ಮೊದಲನೇ ದಿನ ಅನಿಸುತ್ತೆ, ನಾನು ರಾಯರಿಗೆ ಪೂಜೆ ಮಾಡಿದೆ. ಸೊ ನಾನು ಆಲ್ರೆಡಿ ನನ್ನ ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಎಷ್ಟೊಂದು ಜನ ನಾಮಲೇಖನ ಮಾಡಿ ಅಂತ. ಸೊ ನಾನು ಕೂಡ ನಾಮಲೇಖನ ಮಾಡಬೇಕು ಅಂತ ಎಲ್ಲ ಪ್ರಿಪೇರ್ ಆಗಿ ನಾನು ಕೂಡ ಒಂದು ಬುಕ್ಕು ಮತ್ತು ಒಂದು ಪೆನ್ನನ್ನು ಇಟ್ಕೊಂಡು ರೆಡಿಯಾಗಿದ್ದೆ. ಇನ್ನೇನು ರಾಯರದ್ದು ಪೂಜೆ ಎಲ್ಲ ಮುಗೀತು. ನಾನಿನ್ನೇನು ನಾಮಲೇಖನ ಬರೆಯೋದಕ್ಕೆ ಶುರು ಮಾಡಬೇಕು ಅಂತ ಕುತ್ಕೊಂಡಿದ್ದ ಟೈಮ್ನಲ್ಲಿ ನನ್ನ ಫ್ರೆಂಡ್ ಒಬ್ಬ ಬಂದ. ನನ್ನ ಫ್ರೆಂಡ್ ಒಬ್ಬರು ಬಂದುಬಿಟ್ಟು ಅವ್ರು ನನಗೆ ರಾಯರ ಒಂದು ಬುಕ್ಕನ್ನು ಕೊಟ್ಟರು. ಇದು ಮೋಸ್ಟ್ಲಿ ರಾಯರ ಒಂದು ಶ್ಲೋಕದ ಬುಕ್ ಇರ್ಬೋದೇನೋ ಅಂತ ನಾನು ಇಸ್ಕೊಂಡು ಸೀದಾ ದೇವ್ರ ಮನೇಲಿ ತೊಗೊಂಡೋಗಿ ಇಟ್ಟೆ. ಇಟ್ಟು ಸ್ವಲ್ಪ ಹೊತ್ತಾದಮೇಲೆ ಏನಿರ್ಬೋದು ಅಂತ ತೆಗೆದು ನೋಡ್ತೀನಿ. ಅದರಲ್ಲಿ ಬುಕ್ಕಿನ ಫಸ್ಟ್ ಪೇಜಲ್ಲೇ ಕೊಟ್ಟಿದ್ದಾರೆ, ರಾಯರ 108 ಕೋಟಿ ಲೇಖನ ಮಹಾಯಜ್ಞ ಅಂತ ನಾಮಲೇಖನದ ಪುಸ್ತಕನ ಕೊಟ್ಟರು. ನನಗೊಂಥರ ಲೈಕ್ ನಂಬೋಕ್ಕೆ ಆಗಲಿಲ್ಲ, ಇದೇಗಾಗ್ಬಿಡ್ತು. ಅವನಿಗೆ ಆ್ಯಕ್ಚುಲಿ ರಾಯರ ಮೇಲೆ ಅಷ್ಟು ನಂಬಿಕೆ ಇಲ್ಲ, ಭಕ್ತಿ ಇಲ್ಲ. ಅಂದರೆ ಯೂಶ್ವಲಿ ಟೆಂಪಲ್ಸಿಗೆಲ್ಲ ಹೋಗ್ತಾರೆ, ಬಟ್ ಏನಂತ ಅಂದರೆ ಅವ್ರ ಕೈಯಾರೆ ನಾನು ಈ ಬುಕ್ ಇಸ್ಕೊಂಡಿದ್ದು ಸ್ವಲ್ಪ ನನಗೆಲ್ಲೋ ರಾಯರೇ ಬಂದು ಕೊಟ್ಟಂತೆ ಫೀಲ್ ಆಯಿತು. ಯಾಕೆಂತ ಅಂದರೆ ಅವ್ರು ಒಂದು ದಿವಸನೂ ಪೂಜೆ ಮಾಡಿದವರಲ್ಲ, ಏನಲ್ಲ, ಹಾಗೆ ಸುಮ್ಮನೆ ಟ್ರಿಪ್ಪಿಗಂತ ಹೋದವರು ರಾಯರ ಮಠಕ್ಕೆ ಹೋಗ್ತಾರೆ. ಅದು ಕಾಮಧೇನು ಕ್ಷೇತ್ರ ಅಂತೆ. ನನಗೀಗಲೂ ಗೊತ್ತಿಲ್ಲ ಅದು ಎಲ್ಲಿದೆ ಏನು ಅಂತ. ನನಗೆ ಆ ಬುಕ್ ಸಿಕ್ಕಿದ ಮೇಲೆ ನಾನು ಕೂಡ ಗೂಗಲಲ್ಲಿ ನೋಡಿದ್ದು. ಏನಂತ ಅಂದರೆ ಅದೇ ಹೋಗಿದ್ದೆ ನಾನು ಹಿಂಗೆ ರಾಯರ ಮಠಕ್ಕೆ ಹೋಗಿದ್ದೆ, ಈ ಬುಕ್ಕನ್ನು ನೋಡಿದೆ, ಯಾಕೋ ತಗೊಂಡು ನೀನು ಕೊಡಬೇಕು ಅಂತ ಅನಿಸ್ತು, ಹಾಗಾಗಿ ಕೊಡ್ತಿದ್ದೀನಿ ತಗೋ ಅಂತ ಎರಡು ಬುಕ್ಕನ್ನು ನನಗೆ ಅವ್ರು ತಂದು ಕೊಟ್ಟರು. ನಾನು ಆ್ಯಕ್ಚುಲಿ ಅವ್ರಿಗೆ ಹೇಳೇ ಇರಲಿಲ್ಲ. ಆ್ಯಂಡ್ ಅವರು ಬೆಂಗಳೂರಿಗೆ ಹೋಗ್ತಿದ್ದಾರೆ ಅಂತಲೂ ನನಗೆ ಗೊತ್ತಿರಲಿಲ್ಲ, ಮತ್ತು ಈ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತಲೂ ಗೊತ್ತೇ ಇರಲಿಲ್ಲ ನನಗೆ. ಸೊ ಹೋಗಿದ್ದಾರೆ ಅವರು, ನನಗೆ ಈ ಬುಕ್ಕನ್ನು ಸಡನ್ನಾಗಿ ತಂದು ಕೊಟ್ಬಿಟ್ರು. ಇದೇನಿದು ಹಿಂಗಾಗೋಯ್ತಲ್ಲ, ನಾನು ಕೂಡ ರಾಯರ ಹತ್ರ ಕೇಳ್ಕೊಂಡಿದ್ದೆ, ನಿಮ್ಮ ನಾಮಲೇಖನ ಬುಕ್ಕು ನಿಮ್ಮ ನಾಮಲೇಖನ ಮಾಡ್ತೀನಿ ರಾಯರೇ, ನಿಮ್ಮ ಆಶೀರ್ವಾದ ಬೇಕು ಅಂತ ನಾನು ರಾಯರ ಹತ್ರ ಕೇಳ್ಕೊಂಡಿದ್ದಂತೂ ನಿಜ. ಬಟ್ ಆದರೆ ಇವ್ರಿಗೆ ಯಾರಿಗೂ ನಾನು ಈ ರೀತಿ ನಾಮಲೇಖನ ಮಾಡ್ತೀನಿ, ನನಗೆ ಒಂದು ಬುಕ್ಕು ಸಿಕ್ಕರೆ ತೊಗೊಂಡು ಬಂದು ಕೊಡು, ಅಲ್ಲಿ ಆ್ಯಕ್ಚುಲಿ ರಾಯರ ಮಠ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ ಬೆಂಗಳೂರಲ್ಲಿ ಅವ್ರು ಹೋಗಿದ್ದ ಜಾಗದಲ್ಲಿ.
ಸೊ ಏನೂ ಗೊತ್ತೇ ಇರಲಿಲ್ಲ ನನಗೆ, ಅವ್ರು ಹೋಗಿದ್ದಾರೆ ಅಂತಲೂ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಸೀದಾ ರಾಯರ ವರ್ಧಂತಿಯ ಮೊದಲನೇ ದಿವಸ ಅಂದರೆ ಫೆಬ್ರವರಿ 28ನೇ ತಾರೀಕು ನಾನು ರಾಯರಿಗೆ ಪೂಜೆ ಮಾಡಿ ಕುತ್ಕೊಂಡೆ ಬರೆಯೋದಕ್ಕೆ. ಅಷ್ಟೊತ್ತಿಗೆ ಅವರೇ ತೊಗೊಂಬಂದು ಕೊಟ್ಟರು ಎರಡು ಬುಕ್ಕನ್ನು. ನನಗೆ ಫಸ್ಟಿಗೆ ಗೊತ್ತಾಗಲಿಲ್ಲ, ರಾಯರ ಫೋಟೋ ಇತ್ತಲ್ಲ ಹಾಗಾಗಿ ಶ್ಲೋಕ ಬುಕ್ ಇರ್ಬೋದು ಬಿಡು ಅಂತ ನಾನು ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಟೆ. ಇಟ್ಟು ಒಂದು ಸ್ವಲ್ಪ ಹೊತ್ತು ರಾಯರ ಮುಂದೆ ಕುತ್ಕೊಂಡು ಎಲ್ಲ ಪ್ರಾರ್ಥನೆ ಮಾಡಿ ಆ ಬುಕ್ಕನ್ನು ಎತ್ಕೊಂಡು ನೋಡ್ತೀನಿ, ರಾಯರ ನಾಮಲೇಖನ ಒಳಗಡೆ ಎಲ್ಲ ಫುಲ್ ಖಾಲಿ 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 ಇದೆ, ನಮಗೆ ಬರೆಯೋದಕ್ಕೆ ಅಂತ ಬಿಟ್ಕೊಟ್ಟಿರೋದು. ನನಗೆ ಸಡನ್ನಾಗಿ ಒಂದು ಸತಿ ರಾಯರೇ ಬಂದು ನನಗೆ ಈ ರೂಪದಲ್ಲಿ ನನಗೆ ಸೂಚನೆ ಕೊಡ್ತಿದ್ದಾರೇನೋ, ರಾಯರಿಗೆಲ್ಲೋ ನನ್ನ ಪ್ರಾರ್ಥನೆ ಕೇಳಿಸ್ತಿದೆಯೇನೋ ಅಂತ ನನಗೆ ಫೀಲ್ ಆಯಿತು. ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ರಾಯರ ನಾಮಲೇಖನ ಬುಕ್ಕು ಅದು ಈ ರೀತಿಯಲ್ಲಿ ಅವ್ರು ತರಿಸ್ಕೊಂಡು ಕೊಡ್ತಾರೆ ಅಂತ. ನಾ ಆಲ್ರೆಡಿ ಹೇಳ್ದಂಗೆ ನನಗೆ ಈ ದೇವಸ್ಥಾನ ಎಲ್ಲಿದೆ, ಹೇಗಿದೆ ಇದು ದೇವಸ್ಥಾನ ಅಂತ ನನಗೆ ಒಂಚೂರು ಇದ್ರ ಪರಿಚಯ ಇಲ್ಲ. ಅಂಥದ್ರಲ್ಲಿ ಅವರೇ ಅಲ್ಲಿಂದ ನನಗೋಸ್ಕರ ಒಂದು ನಾಮಲೇಖನ ಪುಸ್ತಕದ ರೂಪದಲ್ಲಿ ಬಂದಿರೋದು ಎಲ್ಲೋ ನನಗೆ ರಾಯರೇ ನಮ್ಮ ಮನೆಗೆ ಬಂದಿದ್ದಾರೆ, ಈಗಲೂ ಕೂಡ ನನ್ನ ಕೈ ಹಿಡಿದಿದ್ದಾರೆ, ನನ್ನ ಕೈ ಹಿಡಿದು ನಡೆಸ್ತಿದ್ದಾರೆ ಅನ್ನೋ ಫೀಲ್ ಈಗಲೂ ಕೂಡ ನನಗೆ ಬರ್ತಾಯಿದೆ. ಇದೇ ರೀತಿಯಲ್ಲಿ ರಾಯರು ನಮ್ಮ ಮನೆಗೆ ತುಂಬ ಸತಿ ಬಂದಿದ್ದಾರೆ. ಆ್ಯಕ್ಚುಲಿ ನಾನು ಅಂದ್ಕೊಂಡೇ ಇರಲ್ಲ, ಏನೋ ಜಸ್ಟ್ ಒಂದು ಕಡೆ ಹಿಂಗಾಗಿದ್ದಿದ್ರೆ ಚೆನ್ನಾಗಿರೋದು ರಾಯರೇ ಅಂತ ಒಂದು ಸತಿ ಹೇಳಿರ್ತೀನಿ, ಎಷ್ಟೊಂದು ಸತಿ ನಡೆದೋಗಿದೆ. ಸೊ ನನಗೆ ಸಿಕ್ಕಂತಹ ರಾಯರ ನಾಮಲೇಖನ ಬುಕ್ ಇದೇನೆ. ಸೊ ಇದು ನನಗೆ ಎಲ್ಲಿಂದು ಏನು ಅಂತ ಏನೂ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ಬ ತಂದು ಕೊಟ್ಟಿದ್ದಿದ್ದು. ನನಗೆ ಆಲ್ರೆಡಿ ಹೇಳಿದೆ ನಿಮಗೆ ಇದು ನನಗೆ ಹೇಗೆ ಸಿಕ್ತು ಅಂತ. ಸೊ ಇದು ಅಂದರೆ ಇಲ್ಲಿ ಕೊಟ್ಟಿರೋ ಪ್ರಕಾರ ಕಾಮಧೇನು ಕ್ಷೇತ್ರ ಅಂತೆ, ಅದು ಎಲ್ಲಿದೆ ಏನು ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಕೂಡ ಗೂಗಲಲ್ಲಿ ಎಲ್ಲ ನೋಡಿ ತಿಳ್ಕೊಂಡಿದ್ದು, ಬೆಂಗಳೂರಲ್ಲಿದೆ ಅಂತೆ ಇದು. ಸೊ ಅವರು ಬೆಂಗಳೂರಿಗೆ ಹೋಗಿದ್ದರು, ಅವರಿಗೇನೋ ತೊಗೊಂಬರ್ಬೇಕು ಅಂತ ಮನಸ್ಸಾಗಿ ಎರಡು ಬುಕ್ಕನ್ನ ತಂದುಕೊಟ್ಟಿದ್ದಾರೆ. ನಾನು ಒಂದೇ ತೋರಿಸ್ತಾ ಇದ್ದೀನಿ ವೀಡಿಯೋ ಪರ್ಪಸ್ಸಿಗೋಸ್ಕರ. ಸೊ ನೋಡಿ, ಇದೇ ರಾಯರ ನಾಮಲೇಖನ. ಒಳಗಡೆ ಬಂದರೆ ರಾಯರದು ಮಹಿಮೆಗಳು ಏನೇನು ಎಲ್ಲ ಅಂತ ತಿಳಿಸ್ಕೊಟ್ಟಿದ್ದಾರೆ ನಮಗೆ. ನೆಕ್ಸ್ಟು ಅಲ್ಲಿನ ಸೇವೆಗಳ ಕುರಿತಾಗಿ ನಮಗೆ ಮಾಹಿತಿನ ಕೊಟ್ಟಿದ್ದಾರೆ ಅವರು. ಇದೆಲ್ಲ ರಾಯರ ಒಂದು ಮಹಿಮೆಗಳು. ಸೊ ನೋಡಿ, ನಾನು ಬರೆದಿರುವಂಥ ರಾಯರ ನಾಮಲೇಖನ. ಆ್ಯಕ್ಚುಲಿ ಇದು ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ನನಗೆ. ಅಂದರೆ ರಾಯರ ಒಂದು ವರ್ಧಂತಿ ಮಹೋತ್ಸವ ಟೈಮಲ್ಲಿ ಬರೆಯೋದಕ್ಕೆ ಶುರು ಮಾಡಿದ್ದು ನಾನು, ಬಟ್ ಕಂಪ್ಲೀಟ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ರಾಯರ ಬಳಿ ಕ್ಷಮೆನ ಕೇಳಿದೆ ನಾನು. ನೋಡಿ, ಈ ಥರ ಅಂದರೆ ಎಷ್ಟೊಂದು ಜನ ಬ್ಲೂ ಮತ್ತು ಬ್ಲ್ಯಾಕ್ ಇಂಕನ್ನು ಯೂಸ್ ಮಾಡ್ತಾರೆ. ಸೊ ರೆಡ್ ಇಂಕು ಕೂಡ ಯೂಸ್ ಮಾಡ್ಬೋದು. ನಾನು ಇದನ್ನು ರೆಡ್ ಇಂಕೇ ಯಾಕೆ ಯೂಸ್ ಮಾಡಬೇಕು ಅಂತ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ನಾನು ಅರ್ಚಕರನ್ನ ಕೇಳಿದೆ, ಅವರು ಕೂಡ ರೆಡ್ ಪೆನ್ನನ್ನೇ ಯೂಸ್ ಮಾಡಿ ಅಂತಲೇ ಹೇಳಿದರು ಅವರು. ಹಾಗಾಗಿ ನಾನು ಯೂಸ್ ಮಾಡಿ ಇನ್ನೇ ಸ್ವಲ್ಪ ಬರೆದಿದ್ದೀನಿ ಅಷ್ಟೇ, ಇನ್ನು ಕಂಟಿನ್ಯೂ ಮಾಡಬೇಕು.
ನೋಡಿ, ಇದೇ ರಾಯರ ಒಂದು ನಾಮಲೇಖನ ಫುಲ್ ಒಂದು ಬುಕ್ ಇದೆ ಇದು. ಫುಲ್ ಈ ಬುಕ್ಕೆಲ್ಲ ಕಂಪ್ಲೀಟ್ ಆದಮೇಲೆ ನಾವು ಅವರಿಗೆ ಪೋಸ್ಟ್ ಮುಖಾಂತರನಾದರೂ ಕಳಿಸ್ಬೋದು, ಇಲ್ಲ ಅಂತ ಅಂದರೆ ಲೈಕ್ ನಾವೇ ಹೋದರೆ ಕೊಟ್ಟು ಬರ್ಬೋದಂತೆ. ಈ ಬುಕ್ಕಿನ ಪ್ರೈಸ್ ಬಂದುಬಿಟ್ಟು 20 ರುಪೀಸ್ ಅಂತ ಸೇವೆ ಕಾಣಿಕೆ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇನ್ ಕೇಸ್ ಹೋಗೋರಿದ್ದರೆ ಬೆಂಗಳೂರಲ್ಲಿ ಕಾಮಧೇನು ಕ್ಷೇತ್ರ ಅಂತೆ. ಸೊ ಅಲ್ಲೋದರೆ ಕೇಳಿದರೆ ಕೊಡ್ತಾರೆ ಅವರು ರಾಯರ ನಾಮಲೇಖನ ಪುಸ್ತಕನ. ಸೊ ಒಂದು ಸತಿ ನೀವು ಕೇಳಿ ಇಸ್ಕೊಳ್ಳೋದು ಒಳ್ಳೆಯದು. ಅಂದರೆ ಲೈಕ್ ರಾಯರ ಸೇವೆ ಮಾಡಬೇಕು ಅಂತ ಇಷ್ಟಪಡೋರು ಯಾರಾದರೂ ಬೆಂಗಳೂರಲ್ಲಿರೋರಾದರೆ ಖಂಡಿತ ಕಾಮಧೇನು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಕೊಡುವಂಥ ನಾಮಲೇಖನ ಪುಸ್ತಕವನ್ನು ಇಸ್ಕೊಂಡು ಬನ್ನಿ, ನೀವು ಬರೀರಿ, ಖಂಡಿತ ಒಳ್ಳೆಯದಾಗುತ್ತೆ. ನಾನು ಎಷ್ಟೊಂದು ಸತಿ ನನಗೆ ಆ್ಯಕ್ಚುಲಿ ರಾಯರ ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕ ಮಾಡ್ತಾರೆ, ಬಟ್ ನಾನು ನನ್ನ ಹೆಸರಲ್ಲಿ ಅಂತಲೇ ನಾನು ಯಾವತ್ತೂ ರಾಯರಿಗೆ ಮಾಡಿಸಿಲ್ಲ ರಾಯರಿಗೆ ಪಂಚಾಮೃತ ಅಭಿಷೇಕನ. ಸೊ ಏನಿರ್ಬೋದು, ರಾಯರೇ ನಿಮ್ಮ ಪಂಚಾಮೃತ ಅಭಿಷೇಕ ನಮ್ಮ ಮನೆಗೂ ಬಂದರೆ, ನೀವಾಗ ನೀವೇ ಬಂದರೆ ಚೆನ್ನಾಗಿರುತ್ತೆ ಅಲ್ಲ ಅಂತ ಅಂದ್ಕೊಂಡಿದ್ದ ದಿವಸನೇ ರಾಯರು ನಮ್ಮ ಮನೆಗೆ ಪಂಚಾಮೃತ ತೀರ್ಥದ ರೂಪದಲ್ಲಿ ಬಂದರು. ಹಾಗೆ ನಾನು ಎಷ್ಟೊಂದು ಸತಿ ರಾಯರಿಗೆ ಪೂಜೆ ಮಾಡ್ತೀನಲ್ಲ, ಆ ಟೈಮಲ್ಲಿ ನನಗೆ ರಾಯರ ಮಂತ್ರಾಕ್ಷತೆ ಮನೆಗೆ ಬರೋದಾಗಲಿ, ಪ್ರಸಾದ ಬರೋದಾಗಲಿ ಎಷ್ಟೊಂದು ಸತಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಯಾರಿಗೂ ಕೇಳಿರೋದಿಲ್ಲ, ಅವ್ರಾಗ ಅವರೇ ತಂದುಕೊಡ್ತಾರೆ, ರಾಯರ ಪ್ರಸಾದ ತೊಗೊಳ್ಳಿ, ರಾಯರ ಪ್ರಸಾದ ತೊಗೊಳ್ಳಿ ಅಂತ. ಇದಕ್ಕಿಂತ ಭಾಗ್ಯ ನಮಗೆ ಇನ್ನೇನು ಬೇಕು ಅನಿಸುತ್ತೆ ಒಂದು ಕ್ಷಣ. ಯಾಕೆಂತ ಅಂದರೆ ರಾಯರೇ ನಮಗೋಸ್ಕರ ಹುಡುಕೊಂಡು ಬಂದಿದ್ದಾರೆ ಅಂದಮೇಲೆ ನಾವು ಅದನ್ನು ಅರ್ಥ ಮಾಡ್ಕೊಂಬಿಡ್ಬೇಕು. ರಾಯರು ನಮ್ಮ ಮೇಲೆ ಎಷ್ಟು ಕರುಣೆ ಇಟ್ಟಿದ್ದಾರೆ, ನಮ್ಮ ಪ್ರಾರ್ಥನೆನ ಎಷ್ಟು ಕೇಳಿಸ್ಕೊತಿದ್ದಾರೆ ಅಂತ. ಸೊ ನನಗೆ ಈ ವಿಷಯದಲ್ಲಿ ಬಂದುಬಿಟ್ಟು ರಾಯರು ತುಂಬಾ, ಅದು ಇತ್ತೀಚಿನ ದಿನಗಳಲ್ಲಂತೂ ರಾಯರು ತುಂಬಾ ನನಗೆ ಮಹಿಮೆನ ಪವಾಡಗಳನ್ನು ತೋರಿಸ್ಕೊಂಡು ಬರ್ತಿದ್ದಾರೆ. ಒಂದು ಸತಿ ಎರಡು ಸಲ ಆಯಿತು ಅಂದರೆ ಹಾಂ ಸುಮ್ಮನೆ ಆಗಿದೆ ಬಿಡು, ಕೋ ಇನ್ಸಿಡೆನ್ಸ್ ಅನ್ಬೋದು. ಬಟ್ ರಿಪೀಟೆಡ್ಲಿ ನನಗೊಂದು 5-6 ಸತಿ ಈ ರೀತಿ ಆಗಿದೆ. ನಾನು ಖಂಡಿತ ಹೇಳ್ತಿದ್ದೀನಲ್ಲ, ರಾಯರು ನಿಜವಾಗ್ಲೂ ಇದ್ದಾರೆ. ನೀವು ಒಂದು ಸತಿ ಭಕ್ತಿಯಿಂದ ರಾಯರನ್ನ ಕರೆದ್ರೆ ಅವ್ರು ಯಾವ ರೂಪದಲ್ಲಾದರೂ ಬಂದೇ ಬರ್ತಾರೆ. ಒಂದು ಫೋಟೋ ಬರೋವಂಥದ್ದಾಗಿರ್ಬೋದು, ಮಂತ್ರಾಕ್ಷತೆ ಬರೋವಂಥದ್ದಾಗಿರ್ಬೋದು, ಮೃತ್ತಿಕೆ ಆಗಿರ್ಬೋದು, ರಾಯರಿಗೆ ಸಂಬಂಧಿಸಿದ ಯಾವುದೇ ವಸ್ತುಗಳು ನಿಮ್ಮ ಮನೆಗೆ ಬಂದಿದೆ ಅಂತ ಅಂದರೆ ನೀವು ತಿಳ್ಕೊಂಬಿಡಿ, ರಾಯರು ನಿಮ್ಮ ಮನೆಗೆ ಅವರೇ ಬಂದಿದ್ದಾರೆ ಅಂತ. ಇನ್ನೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಕೂಡ ರಾಯರು ಒಂದಲ್ಲ ಒಂದು ದಿವಸ ಪರಿಹಾರ ಮಾಡೇ ಮಾಡ್ತಾರೆ. ಸೊ ಇನ್ ಕೇಸ್ ನಿಮಗೂ ಏನಾದರೂ ನಾಮಲೇಖನ ಪುಸ್ತಕ ಬೇಕು ಅಂತ ಅಂದರೆ, ನೀವು ಇನ್ ಕೇಸ್ ಬೆಂಗಳೂರಿಗೆ ಹೋಗುವಂಥವ್ರಿದ್ದರೆ ಕಾಮಧೇನು ಕ್ಷೇತ್ರ ಅಂತೆ, ಶ್ರೀ ರಾಘವೇಂದ್ರ ಲೇಔಟ್, ವಡ್ರಳ್ಳಿ, ಲಕ್ಷ್ಮೀಪುರ ಅಂಚೆ, ಬೆಂಗಳೂರು ಇದರ ಅಡ್ರೆಸ್ಸು. ನೀವು ಹೋದರೆ ಇನ್ ಕೇಸ್ ಅಲ್ಲಿಗೆ ರಾಯರ ನಾಮಲೇಖನವನ್ನು ಎಷ್ಟು ಬೇಕಾದರೂ ಕೇಳಿಸ್ಕೊಂಡು ಬರ್ಬೋದು. ನಾನು ಹೇಳೋ ಪ್ರಕಾರ ಇನ್ ಕೇಸ್ ಆಗಲಿಲ್ಲ ಅಂತಂದರೆ ನಾರ್ಮಲ್ ಬುಕ್ಕಲ್ಲಿ ಬರೆಯೋದೇ ಉತ್ತಮ. ಇನ್ ಕೇಸ್ ಬೆಂಗಳೂರಲ್ಲಿ ನಾವಿದ್ದೀವಿ, ನಾವು ಹೋಗಿ ಬರ್ಬೋದು ಈ ದೇವಸ್ಥಾನಕ್ಕೆ ಅನ್ನೋರಾದರೆ ದಯವಿಟ್ಟು ಹೋಗಿ ರಾಯರಿಗೆ ಅಲ್ಲಿ ತುಪ್ಪದ ದೀಪ ಬೆಳಗೋ ಅಂಥದ್ದೇನೋ ಇರುತ್ತಂತೆ. ಸೊ ನನಗೂ ಇದೆಲ್ಲ ಗೊತ್ತಿಲ್ಲ. ಸೊ ರಾಯರಿಗೆ ನೀವು ತುಪ್ಪದ ದೀಪನ ಬೆಳಗಬೇಕು ಅಂತ ಅಂದರೆ ಒಂದಿಷ್ಟು ದಕ್ಷಿಣ ರೂಪದಲ್ಲಿ ಅವರಿಗೆ ಹಣನ ಕೊಟ್ಟರೆ ಅವ್ರು ನಮಗೆ ತುಪ್ಪದ ದೀಪನ ಕೊಡ್ತಾರಂತ ಅವರೇ. ಸೊ ನಾವು ರಾಯರಿಗೆ ಬೆಳಗಿ ತುಪ್ಪದ ದೀಪವನ್ನು ಇಟ್ಟು ಬರ್ಬೋದಂತಲ್ಲೇ. ನನಗಿದೆಲ್ಲ ಗೊತ್ತಿಲ್ಲ ಆ್ಯಕ್ಚುಲಿ, ಅವರು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ರಲ್ಲ ಅವ್ರು ಹೇಳಿರೋವಂಥದ್ದು. ಸೊ ನೀವು ಇನ್ ಕೇಸ್ ಹೋಗೋಕ್ಕಾಗತ್ತೆ ಅಂದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ಅಂತೆ ಜಾಗ. ಸೊ ನಾನು ಆದರೆ ಹೋಗಿ ಬರೋಣ ಅಂತ ಇದ್ದೀನಿ, ನೋಡೋಣ ರಾಯರು ಯಾವಾಗ ಕರೆಸ್ಕೊತಾರೆ. ಅವರೇ ನಮ್ಮ ಮನೆಗೆ ಬಂದಿದ್ದಾರೆ ಅಂದಮೇಲೆ ನನ್ನನ್ನು ಕರೆಸ್ಕೊಳ್ಳೋದೇನು ತಡ ಹಿಡಿಯಲ್ಲ ಅಂತ ನಾನು ಅನ್ಕೊತೀನಿ. ಸೊ ಹಾಗಾಗಿ ನೀವು ಇನ್ ಕೇಸ್ ಯಾರಾದರೂ ಕಾಮಧೇನು ಕ್ಷೇತ್ರಕ್ಕೆ ಈಗ ಆಲ್ರೆಡಿ ಹೋಗಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ಕಾಮಧೇನು ಕ್ಷೇತ್ರಕ್ಕೆ ಹೋಗಿದ್ದೀನಿ ಅಂತ. ಸೊ ನೆಕ್ಸ್ಟ್ ಬಂದುಬಿಟ್ಟು ರಾಯರು ನನಗೆ ಇವತ್ತು ಮಾಡಿದಂಥ ಪವಾಡ ಅಂತಲೇ ಅನ್ಬೋದು. ಏನಂತ ಅಂದರೆ, ಎಂದಿನಂತೆ ರಾಯರಿಗೆ ಪೂಜೆ ಮಾಡಿ ನಾನು ಕುತ್ಕೊಂಡಿದ್ದೆ ರಾಯರ ಧ್ಯಾನ ಮಾಡ್ಕೊತ. ಅಷ್ಟೊತ್ತಿಗೆ ರಾಯರದು ಪ್ರಸಾದ ನಮ್ಮ ಮನೆಗೆ ಇವತ್ತು ಬಂತು. ಅದ್ರದ್ದು ಕೂಡ ನಾನು ನಿಮಗೆ ಫೋಟೋನ ಯೂಟ್ಯೂಬ್ ವೀಡಿಯೋದಲ್ಲಿ ಹಾಕಿರ್ತೀನಿ. ರಾಯರ ಪ್ರಸಾದ ನಾನು ಸುಮ್ಮನೆ ಯೂಶ್ವಲಿ ಹೇಗೆ ಮಾಡ್ತೀನೋ ಪೂಜೆ ಹಾಗೆ ಮಾಡಿ ಕುತ್ಕೊಂಡಿದ್ದೆ. ಅವ್ರಿಗೆ ಯಾವಾಗ ಬೇಕೋ ಅನಿಸುತ್ತೋ ಅವಾಗ ಅವ್ರು ಬಂದುಬಿಡ್ತಾರೆ ನಮ್ಮ ಮನೆಗೆ, ಒಂದು ಪ್ರಸಾದ ರೂಪದಲ್ಲಾಗಿರ್ಬೋದು, ಏನಾದರೂ ಆಗಿರ್ಬೋದು. ಇವತ್ತು ನನಗೆ ಒಂದು ಪ್ರಸಾದದ ರೂಪದಲ್ಲಿ ರಾಯರು ನಮ್ಮ ಮನೆಗೆ ಬಂದರು. ನನಗೆ ಅಂತೂ ತುಂಬಾ ಸಂತೋಷ ಆಯಿತು. ಹಾಗೆ ಇವತ್ತು ನಡೆದಿದ್ದ ಘಟನೆ ನನಗೆ ಯಾವತ್ತೂ ಮರೆಯಲ್ಲ. ಯಾಕೆಂತ ಅಂದರೆ ಇವತ್ತೊಂದು ಘಟನೆ ನಡೆಯುತ್ತೆ. ಏನಂತ ಅಂದರೆ, ನಾನು ಗುರುವಾರ ಪೂಜೆ ಮಾಡೋ ಟೈಮಲ್ಲಿ ರಾಯರಿಗೆ ಒಂದು ಲೋಟದಲ್ಲಿ ಹಾಲು, ಇನ್ನೊಂದು ಲೋಟದಲ್ಲಿ ನೀರನ್ನು ನೈವೇದ್ಯವಾಗಿ ಇಡ್ತೀನಿ. ಸೊ ಇವತ್ತು ಕೆಲಸದ ಬ್ಯುಸಿಯಲ್ಲಿ ನಾನು ಮರ್ತುಬಿಟ್ಟು ರಾಯರಿಗೆ ನೀರನ್ನು ಇಡೋವಂಥದ್ದು ಮರ್ತುಬಿಟ್ಟೆ ನಾನು. ಆ್ಯಕ್ಚುಲಿ ಇದು ಮಿಸ್ಸಾಗಿ ಆಗಿದ್ದು, ನಾನು ಗೊತ್ತೇ ಆಗಲಿಲ್ಲ ನನಗೆ. ನೀರು ಕೂಡ ಇಡ್ದಲೇ ಹಾಗೆ ಪೂಜೆ ಮಾಡಿಬಿಟ್ಟಿದ್ದೆ. ಏನೋ ಮಿಸ್ಸಿಂಗ್ ಅನಿಸ್ತಿದೆ ಅಲ್ಲ ಅಂತ ಮನ್ಸಿಗೆ ಅನಿಸ್ತಿತ್ತು, ಬಟ್ ಆದರೆ ನೀರು ಇಟ್ಟಿಲ್ಲ ಅನ್ನೋದು ನನಗೆ ನೆನಪಾಗ್ತಿರ್ಲಿಲ್ಲ ಆ ಟೈಮಲ್ಲಿ. ಸೊ ಪೂಜೆ ಎಲ್ಲ ಆಗಿ ನಾನು ಕುತ್ಕೊಂಡಿದ್ದೆ. ಆ ಟೈಮ್ನಲ್ಲಿ ಮನೆ ಮುಂದ್ಗಡೆ ಯಾರೋ ನೀರು ಕೊಡಿ ಅಂತ ನನಗೆ ಕೇಳಿದರು. ಸೊ ಅವರಿಗೋಸ್ಕರ ನಾನು ಬಾಟ್ಲಲ್ಲಿ ನೀರನ್ನ ತುಂಬಿ ಕೊಟ್ಟೆ. ಅವರು ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಹೋದರು. ಆಮೇಲೆ ಅವರು ವಾಪಸ್ ನನಗೆ ಕಾಣಲೇ ಇಲ್ಲ. ಸೊ ದೇವ್ರ ಮನೆಗೆ ಬಂದು ಆವಾಗ ನೋಡ್ತೀನಿ. ಸೊ ಆವಾಗ ನೆನಪಾಗಿದೆ ನನಗೆ, ಓ ರಾಯರಿಗೆ ನಾನು ನೀರಿಟ್ಟಿಲ್ಲ ಅಂತ. ಆವಾಗ ಅನಿಸ್ತು ನನಗೆ, ಓ ರಾಯರು ನನಗೆ ನೀರಿಟ್ಟಿಲ್ಲ ಅಂತ ನೆನಪಿಸೋಕ್ಕೋಸ್ಕರ ಅವ್ರ ರೂಪದಲ್ಲಿ ಬಂದಿದ್ರೋ ಏನೋ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ರೀತಿ ಮಹಿಮೆ ನನಗೆ ತುಂಬ ಆಗ್ತಿದೆ. ಹಾಗಾಗಿ ನೀವು ಕೂಡ ರಾಯರನ್ನು ಭಕ್ತಿ ಶ್ರದ್ಧೆಯಿಂದ ನಂಬಿದರೆ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ಇವತ್ತು ಆ ನಡೆದಂಥ ಮಹಿಮೆ ನಾನು ಯಾವತ್ತೂ ಮರೆಯೋದಿಲ್ಲ. ಯಾಕೆಂತ ಅಂದರೆ ಯೂಶ್ವಲಿ ನಾನು ಮರಿತಾ ಇರಲಿಲ್ಲ, ರಾಯರದು ಒಂದು ನೈವೇದ್ಯಕ್ಕೆ ಎಲ್ಲನೂ ಇಡ್ತಿದ್ದೆ. ಇವತ್ತು ಮರ್ತಿರೋದನ್ನು ರಾಯರೇ ನನಗೆ ಅವರು ಒಬ್ಬರು ರೂಪದಲ್ಲಿ ಬಂದುಬಿಟ್ಟು ನನಗೆ ನೆನಪಿಸಿದ್ದಾರೆ ನೀರಿಡು ಅಂತ. ಹಾಗಾಗಿ ನಾನಿವತ್ತು ನೀರಿಟ್ಟು ಪೂಜೆ ಮಾಡಿದ್ದೀನಿ. ಅದ್ರದ್ದು ಕೂಡ ಫೋಟೋನ ನಾನು ವೀಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಒಂದು 3-4 ಜನ ಅಷ್ಟೇ ರಾಯರ ಹತ್ರ ನಾನು ಹೂ ಪ್ರಸಾದ ಕೇಳೋಕ್ಕಾಗಿದ್ದು. ಇನ್ನು ಮಿಕ್ಕಿದವರು ಕಮೆಂಟ್ ಹಾಕಿದ್ದೀರಾ, ನನಗೆ ಕೇಳೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ.
ರಾಯರು ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ನಾನು ರಾಯರ ಹತ್ರ ಮನಸ್ಸಿನಲ್ಲಿ ಕೇಳ್ಕೊಂಡ್ಬಿಟ್ಟು ಹೂ ಪ್ರಸಾದ ಕೇಳಿದ್ದು. ಹಾಗಾಗಿ ಯಾರ್ಯಾರು ಕಮೆಂಟ್ ಹಾಕಿದ್ರಲ್ಲ ಅವ್ರ ಕಮೆಂಟ್ನ ಜೊತೆಗೆ ರಾಯರು ಹೂ ಪ್ರಸಾದ ಕೊಟ್ಟಿರೋಂಥ ಕ್ಲಿಪ್ಪಿಂಗ್ಸ್ನ ಕೂಡ ನಾನೀಗ ಆ್ಯಡ್ ಮಾಡಿದ್ದೀನಿ. ದಯವಿಟ್ಟು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ರಾಯರ ಒಂದು ಎಕ್ಸ್ಪೀರಿಯನ್ಸ್ ನಿಮಗೂ ಈ ರೀತಿ ಆಗಿದೆ ಯಾವಾಗಾದರೂ ಅನ್ನೋದಾದರೆ ನೀವು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ರಾಯರು ನಿಮಗೆ ಯಾವ ರೀತಿ ಸೂಚನೆಗಳನ್ನು ಕೊಟ್ಟಿದ್ದಾರೆ, ನಿಮಗೆ ಯಾವ ರೀತಿಯಲ್ಲಿ ರಾಯರು ದರ್ಶನ ಕೊಟ್ಟಿದ್ದಾರೆ, ನಿಮ್ಮದು ಏನೇನು ಎಕ್ಸ್ಪೀರಿಯನ್ಸ್ ಇದೆಯಲ್ಲೋ ರಾಯರ ಪೂಜೆ ಮಾಡಿದಾಗ ಇಂದ ಶುರುವಾಗಿದ್ದ ಎಕ್ಸ್ಪೀರಿಯನ್ಸ್ಗಳನ್ನು ನೀವು ಕೂಡ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ ಚಾನಲ್ಗೆ ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮದು ಏನೇ ಡೌಟ್ಗಳಿದ್ದರೂ ಕೂಡ ಕಮೆಂಟಲ್ಲಿ ಹಾಕಿರಿ, ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.